ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿದಿನವೂ ಒಂದೊಂದು ವಿಚಾರಗಳನ್ನು ತಿಳಿಸ್ತಾ ಬಂದಿದ್ದೀವಿ, ತಾವು ಕೂಡ ತಿಳಿತಾ ಬಂದಿದ್ದೀರಾ. ಸಾಕಷ್ಟು ನಿಮಗೆಲ್ಲರಿಗೂ ಉಪಯೋಗ ಆಗ್ತಿದೆ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ಇವತ್ತಿನ ಒಂದು ಸಂಚಿಕೆಯಲ್ಲಿ ಕೂಡ ತಮಗೆ ಸಾಕಷ್ಟು ತೊಂದರೆಯನ್ನು ಮತ್ತು ಬಹುಬೇಗ ಗೊತ್ತಿಲ್ಲದಲೇ ಆ ಸಮಸ್ಯೆಗೆ ಬಲಿಯಾಗ್ತಕ್ಕಂಥ ಎಷ್ಟೋ ಜನರಿದ್ದಾರೆ. ಅಂಥ ಒಂದು ಸಮಸ್ಯೆ ಅಂತ ಹೇಳಿದ್ರೆ ಹೈ ಬಿ ಪಿ. ಈ ಹೈ ಬಿ ಪಿ ಅನ್ನೋದು ಮನುಷ್ಯನಿಗೆ ಎಷ್ಟು ತೊಂದರೆಯನ್ನು ಕೊಡುತ್ತೆ, ಈ ಹೈ ಬಿ ಪಿಯಿಂದ ಯಾವೆಲ್ಲ ಸಮಸ್ಯೆಗಳಾಗತ್ತೆ, ಅದಕ್ಕೆ ನಾವು ಹೇಗೆ ಮುನ್ನೆಚ್ಚರಿಕೆ ಕ್ರಮವನ್ನು ಅನುಸರಿಸಬೇಕು ಮತ್ತು ಹೈ ಬಿ ಪಿ ಬರಬಾರ್ದು ಅಂತ ಹೇಳಿದ್ರೆ, ನಮಗೆ ತೊಂದರೆ ಆಗಬಾರ್ದು ಅಂತ ಹೇಳಿದ್ರೆ ನಾವು ಹೇಗೆ ನಮ್ಮ ಜೀವನ ಶೈಲಿಯನ್ನು ಇಟ್ಕೊಳ್ಬೇಕು, ಬಂದಿರೋರು ಯಾವೆಲ್ಲ ಮನೆಮದ್ದನ್ನು ಮಾಡ್ಕೊಳ್ಬೇಕು, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿತಾ ಹೋಗೋಣ. ಈ ಹೈ ಬಿ ಪಿ ಅಂತ ಹೇಳಿದ್ರೆ ಅಧಿಕ ರಕ್ತದ ಒತ್ತಡ ಅಂತ ಹೇಳ್ತೀವಿ. ಅಧಿಕ ರಕ್ತ ಒತ್ತಡ ಅಂದರೆ ನಮ್ಮ ದೇಹದಲ್ಲಿ ರಕ್ತ ಸಂಚಲನ ಏನು ನಡೀತಾ ಇರುತ್ತೆ ಅದು ಸಾಮಾನ್ಯ ಮಟ್ಟದಲ್ಲಿದ್ದಾಗ ಅದನ್ನು ನಾರ್ಮಲ್ ಅಂತ ಹೇಳ್ತೀವಿ. ಅಧಿಕವಾಗಿ ನಿಮ್ಮ ಹೃದಯ ಬಡಿತ ಹೆಚ್ಚಾಗ್ತಾ ಇರುತ್ತೆ, ಹೃದಯ ಬಡಿತಕ್ಕೆ ತಕ್ಕಷ್ಟು ರಕ್ತ ಸಂಚಲನ ಆಗ್ತಾ ಇಲ್ಲ ಅಂತ ಹೇಳಿದಾಗ ಅದನ್ನು ಹೈ ಬ್ಲಡ್ ಪ್ರೆಷರ್ ಅಂತ ಹೇಳಿ ಕರಿತೀವಿ. ಅಂದರೆ ರಕ್ತ ಸಂಚಾರಕ್ಕೆ ತಕ್ಕಷ್ಟು ಹೃದಯ ಬಡಿತ ಕೆಲಸ ಮಾಡ್ತಾ ಇರುತ್ತೆ, ಹೃದಯ ಬಡಿತಕ್ಕೆ ಕೆಲಸ ಮಾಡೋಷ್ಟು ರಕ್ತ ಸಂಚಾರವಾಗ್ತಾ ಇರುತ್ತೆ. ಇಲ್ಲಿ ಏರುಪೇರಾಗೋದನ್ನೇ ನಾವು ಹೈ ಬಿ ಪಿ ಅಥವಾ ಅಧಿಕ ರಕ್ತದ ಒತ್ತಡ ಅಂತ ಹೇಳ್ತೀವಿ. ಇದರಿಂದ ಆಗೋ ಅನಾಹುತಗಳೇನು? ಅಧಿಕವಾಗಿ ಈ ಒಂದು ರಕ್ತ ಒತ್ತಡ ಉಂಟಾದಾಗ ಅನ್ಕಂಟ್ರೋಲ್ ಬಿ ಪಿ ಅಂತ ಏನು ಹೇಳ್ತೀವಿ, ಈ ರೀತಿ ಆದಾಗ ಯಾವೆಲ್ಲ ಅನಾಹುತಗಳಾಗ್ತವೆ ಅಂತ ಹೇಳಿದ್ರೆ, ಮೊದಲನೇದು ಸಾಮಾನ್ಯವಾಗಿ ಇತ್ತೀಚೆಗೆ ಕಾಡ್ತಾ ಇರೋಂಥದ್ದು ಬ್ರೈನ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಇದು ಬಿ ಪಿ ಕಂಟ್ರೋಲ್ ತಪ್ಪಿದಾಗ ಇತ್ತೀಚೆಗೆ ಹೆಚ್ಚಾಗಿ ಸಮಸ್ಯೆ ಕಾಡ್ತಾ ಇರ್ತಕ್ಕಂಥದ್ದು ಬ್ರೈನ್ ಸ್ಟ್ರೋಕ್ ಅಂತ ಹೇಳ್ತೀವಿ. ಪಾರ್ಶ್ವವಾಯು, ಮೆದುಳಿನಲ್ಲಿ ರಕ್ತ ಸಂಚಲನದ ಕೊರತೆ ಉಂಟಾಗ್ತದೆ. ಈ ಸಂಚಲನದ ಕೊರತೆ ಉಂಟಾದಾಗ ಕೆಲವು ಬಾರಿ ರಕ್ತನಾಳಗಳು ಒಡ ಒಡೆದುಕೊಂಡು ರಕ್ತ ಸ್ರಾವ ಉಂಟಾಗ್ತಕ್ಕಂಥ ಸಮಸ್ಯೆ ಕೂಡ ಹೆಚ್ಚಾಗಿ ಕಾಡ್ತಾ ಇರುತ್ತೆ ಮತ್ತು ಬ್ಲಾಕೇಜ್ಗಳಾಗ್ಬೋದು. ಹೀಗೆ ಬ್ರೈನ್ ಸ್ಟ್ರೋಕ್ ಅನ್ನೋ ಸಮಸ್ಯೆ ಕೂಡ ಹೈ ಬ್ಲಡ್ ಪ್ರೆಷರಿಂದ ಅಧಿಕವಾಗಿ ಇತ್ತೀಚೆಗೆ ತೊಂದರೆ ಕೊಡ್ತಾ ಇದೆ. ಇನ್ನು ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ. ಯಾವಾಗ ಆ ಹೃದಯದ ಪಂಪಿಂಗ್ ಕೆಲಸ ನಡೀತಾ ಇದೆ, ಅದಕ್ಕೆ ತಕ್ಕಷ್ಟು ರಕ್ತ ನಮ್ಮ ದೇಹಕ್ಕೆ ಸಂಚಾರ ಆಗಲಿಲ್ಲ ಅಂದಾಗ ಹಾರ್ಟ್ಗೂ ಕೂಡ, ಹೃದಯಕ್ಕೂ ಕೂಡ ತನ್ನ ಕ್ಷಮತೆ ಕಳ್ಕೊಳ್ಳೋ ರೀತಿಯಲ್ಲಿ ನಿಶಕ್ತಿಗೊಳಗಾಗ್ತಾ ಹೋಗುತ್ತೆ. ಇದರಿಂದ ಬ್ಲಡ್ ಪ್ರೆಷರ್ ಹೆಚ್ಚಾದಾಗ ಹೃದಯಾಘಾತ ಆಗುವಂಥ ಸಾಧ್ಯತೆಗಳು ಕೂಡ ಹೆಚ್ಚಿಗೆ ಇರುತ್ತೆ. ಇನ್ನು ಕಿಡ್ನಿ ವೈಫಲ್ಯ, ಕಿಡ್ನಿ ವೈಫಲ್ಯಕ್ಕೂ ಮತ್ತು ಹೈ ಬ್ಲಡ್ ಪ್ರೆಷರ್ಗೂ ಒಂದು ಒಂದು ರೀತಿಯ ಸಂಬಂಧ ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಕಿಡ್ನಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರೆ ರಕ್ತ ಸಂಚಾರ ಚೆನ್ನಾಗಿರುತ್ತೆ, ಬಿ ಪಿ ಅನ್ನುವಂಥ ಸಮಸ್ಯೆ ಬರೋದಿಲ್ಲ. ಯಾವಾಗ ಕಿಡ್ನಿ ವೈಫಲ್ಯ ಆಗ್ತದೋ ಆಗ ಈ ಬ್ಲಡ್ ಪ್ರೆಷರ್ ಕೂಡ ಹೈ ಆಗ್ತಾ ಹೋಗುತ್ತೆ. ಕೆಲವು ಬಾರಿ ಬ್ಲಡ್ ಪ್ರೆಷರ್ ಜಾಸ್ತಿ ಆದಾಗ ಕಿಡ್ನಿಗೆ ಹೊಡೆತ ಬೀಳುವಂಥ ಸಮಸ್ಯೆ ಕೂಡ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ಹೈ ಬ್ಲಡ್ ಪ್ರೆಷರ್ ಅಂತಕ್ಕಂಥದ್ದು ಅಧಿಕ ಒಂದು ದೇಹವನ್ನು ಕಳ್ಕೊಳ್ಳೋ ಅಂಥ ಒಂದು ಜೀವವನ್ನೇ ಕಳ್ತ ಕಳ್ಕೊಳ್ತಕ್ಕಂಥ ಒಂದು ಅನಾಹುತ ತರ್ತಕ್ಕಂಥ ಸಮಸ್ಯೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಹೈ ಬ್ಲಡ್ ಪ್ರೆಷರ್ ಯಾವ ಕಾರಣಕ್ಕೆ ಆಗತ್ತೆ, ನಮ್ಮ ಯಾವ ತಪ್ಪಿಂದ ಆಗತ್ತೆ, ಇದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ನಮ್ಮ ರಕ್ತ ಸಂಚಾರ ಆಗಬೇಕಂದ್ರೆ ನಮ್ಮ ದೇಹ ಹೇಗಿರಬೇಕು ಅನ್ನೋದು ನಾವು ತಿಳ್ಕೊಳ್ಬೇಕು. ಯಾಕಂದರೆ ರಕ್ತ ಸಂಚಾರ ಅನ್ನೋದು ನಾವು ಹುಟ್ಟಂದಿನಿಂದ ಆಗ್ತಾನೆ ಇರುತ್ತೆ. ಆದರೂ ಎಲ್ಲೋ ಒಂದು ಕಡೆ ಇದು ಏರುಪೇರು ಯಾಕಾಗತ್ತೆ ಅಂದಾಗ ನಮ್ಮ ದೇಹದಲ್ಲಿ ಯಾವುದೋ ಒಂದು ಬದಲಾವಣೆ ಆದಾಗ ಆಗತ್ತೆ. ಅದೊಂದು ಕಾಯಿಲೆ ಅಲ್ಲ, ಕೇವಲ ಒಂದು ಸಮಸ್ಯೆ ಅಷ್ಟೇ. ಈ ಸಮಸ್ಯೆಗೆ ಕಾರಣ ಅಂತ ಹೇಳಿದ್ರೆ ಒಂದು ರಕ್ತದಲ್ಲಿರ್ತಕ್ಕಂಥ ಕೊಬ್ಬಿನ ಅಂಶ ಅಂತ ಹೇಳ್ತೀವಿ. ರಕ್ತ ಗಟ್ಟಿ ಆಗ್ತಕ್ಕಂಥದ್ದು, ರಕ್ತದ ಥಿಕ್ನೆಸ್ ಹೆಚ್ಚಾಗ್ತಾ ಹೋದಾಗ ರಕ್ತ ಸಂಚಾರ ಕಡಿಮೆ ಆಗ್ತದೆ. ಇಲ್ಲೂ ಕೂಡ ಬಿ ಪಿ ಬರೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಮಧುಮೇಹ ಮಧುಮೇಹ ಹೆಚ್ಚಾದಾಗಲೂ ಕೂಡ ರಕ್ತ ಗಟ್ಟಿ ಆಗ್ತದೆ. ಯಾಕಂದರೆ ಮಧುಮೇಹ ಅಂತ ಹೇಳಿದ್ರೇ ನಮ್ಮ ದೇಹದಲ್ಲಿರ್ತಕ್ಕಂಥ ಆಹಾರದ ಗ್ಲೂಕೋಸ್ ಅಂಶ ರಕ್ತದಲ್ಲಿ ಉಳಿತಕ್ಕಂಥದ್ದು. ಯಾವಾಗ ಗ್ಲೂಕೋಸ್ ಅಂಶ ರಕ್ತದಲ್ಲಿ ಉಳಿತಾ ಹೋಗುತ್ತೆ, ರಕ್ತ ಗಟ್ಟಿ ಆಗ್ತದೆ. ಈ ಕಾರಣಕ್ಕೂ ಕೂಡ ಹೈ ಬ್ಲಡ್ ಪ್ರೆಷರ್ ಅನ್ನೋ ಒಂದು ಸಮಸ್ಯೆಗೆ ರೋಗಿ ಬಲಿಯಾಗಬೇಕಾಗತ್ತೆ. ಇನ್ನು ಅಧಿಕ ಒತ್ತಡದ ಬದುಕು ಅಂತ ಹೇಳ್ತೀವಿ. ಸಾಮಾನ್ಯ ಇತ್ತೀಚಿನ ಪ್ರತಿಯೊಬ್ಬ ಮನುಷ್ಯನಿಗೂ ಒತ್ತಡ ಅನ್ನೋದು ಹೆಚ್ಚಾಗ್ತದೆ. ಯಾವ ಕಾರಣಕ್ಕೆ ಒತ್ತಡ ಹೆಚ್ಚಾಗತ್ತೆ ಅಂದರೆ ನಮ್ಮ ಜೀವನ ಶೈಲಿ ತಪ್ತಾ ಇದೆ, ಯಾವುದನ್ನು ಸರಿಯಾದ ಸಮಯಕ್ಕೆ ಮಾಡ್ತಾ ಇಲ್ಲ, ನಿದ್ರೆ ಸಮಯ ಸರಿ ಇಲ್ಲ, ಆಹಾರದ ಸಮಯ ಸರಿ ಇಲ್ಲ, ಯಾವ ಸಮಯವನ್ನು ನಾವು ದೇಹಕ್ಕೆ ಕೊಡ್ತಾ ಇಲ್ವೋ ಅಲ್ಲಿ ದೇಹ ಒತ್ತಡಕ್ಕೊಳಗಾಗತ್ತೆ. ಮಾನಸಿಕ ಒತ್ತಡ ಮತ್ತು ದೈಹಿಕ ಒತ್ತಡ. ಮಾನಸಿಕ ಒತ್ತಡ ಅಂತಕ್ಕಂಥದ್ದು ಆಹಾರದ ಅಪೌಷ್ಟಿಕತೆ ಮತ್ತು ನಿದ್ರಾಹೀನತೆಯ ಕಾರಣದಿಂದ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡ್ಲಿಕ್ಕೆ ಹೋದಾಗಲೂ ಟೆನ್ಷನ್ ಅನ್ನೋ ಒಂದು ವರ್ಡ್ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಈ ಟೆನ್ಷನ್ ಅಂದ್ರೆ ಮಾನಸಿಕ ಒತ್ತಡ ಅಂತ. ಒತ್ತಡಕ್ಕೆ ಕಾರಣ ಆಗ್ತಾ ಇರೋದು ನಿಮ್ಮ ಜೀವನ ಶೈಲಿಯ ತಪ್ಪುಗಳಂತಾನೆ ಹೇಳ್ತೀವಿ. ಇನ್ನು ದೈಹಿಕ ಒತ್ತಡ ಅಂತ ಹೇಳಿದ್ರೆ ತೀವ್ರ ಮಲಬದ್ಧತೆ. ಯಾರು ಆಹಾರದ ಕಡೆ ಗಮನ ಕೊಡೋದಿಲ್ಲ, ಸರಿಯಾದ ಸಮಯಕ್ಕೆ ಆಹಾರ ತಗೊಳ್ತಾ ಇಲ್ಲ, ಜೀರ್ಣ ಆಗೋ ರೀತಿಯಲ್ಲಿ ಆಹಾರ ತಗೊಳ್ತಾ ಇಲ್ಲ, ದೇಹ ದಂಡಿಸಿ ದುಡಿತಾ ಇಲ್ಲ, ಮತ್ತು ನೀರನ್ನ ಸೇವನೆ ಹೆಚ್ಚಾಗಿ ಮಾಡ್ತಾ ಇಲ್ಲ, ಇವೆಲ್ಲ ಕಾರಣಗಳು ಕೂಡ ಒಂದು ರೀತಿ ಮಲಬದ್ಧತೆಗೆ ಕಾರಣ ಆಗ್ತದೆ, ಆಹಾರಗಳ ಅಜೀರ್ಣ ಆಗ್ಲಿಕ್ಕೆ ಕಾರಣ ಆಗತ್ತೆ. ಈ ಒಂದು ಮಲಬದ್ಧತೆ ಹೆಚ್ಚಾಗ್ತಾ ಹೋದಷ್ಟು ದೇಹದಲ್ಲಿ ಒತ್ತಡ ಹೆಚ್ಚಾಗ್ತದೆ. ಮಾನಸಿಕ ಒತ್ತಡ ಹೇಗೆ ಹೆಚ್ಚಾಗುತ್ತೋ ಹಾಗೆ ದೈಹಿಕವಾಗಿ ಕೂಡ ಒತ್ತಡ ಅಂತಕ್ಕಂಥದ್ದು ಕಾಡ್ತಾ ಹೋಗುತ್ತೆ. ಈ ಮಲ ಸಂಗ್ರಹಣೆಯಿಂದ ಉಂಟಾಗ್ತಕ್ಕಂಥ ಒತ್ತಡ ರಕ್ತದ ಸಂಚಲನವನ್ನ ಏರುಪೇರು ಮಾಡಿಬಿಡುತ್ತೆ. ಇದರಿಂದ ಕೂಡ ಬಿ ಪಿ ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ಇವೆಲ್ಲ ಕಾರಣಗಳು ನಿಮ್ಮಲ್ಲಿ ನೀವು ಮಾಡ್ತಾ ಇರ್ತಕ್ಕಂಥ ತಪ್ಪುಗಳಲ್ಲಿ ಕಾಣಿಸಿದ್ರೆ ಅವನ್ನ ಸರಿಪಡಿಸಿದ್ರೆ ಮಾತ್ರ ಇದನ್ನ ಸರಿಪಡಿಸ್ಕೊಳ್ಳಿಕ್ಕೆ ನಿಮಗೆ ಅವಕಾಶವೇ ವಿನಃ ಔಷಧಿ ಮಾತ್ರೆಗಳಿಂದ ಸರಿಪಡಿಸೋದು ಬಹಳ ಕಷ್ಟವಾಗತ್ತೆ. ಇನ್ನು ಈ ಒಂದು ರಕ್ತದ ಒತ್ತಡಕ್ಕೆ ಸಮಸ್ಯೆ ಇದೆ ಅಂತ ಹೇಳಿದಾಗ ಯಾವೆಲ್ಲ ನಿಮ್ಮ ಜೀವನ ಶೈಲಿ, ಆಹಾರ ಕ್ರಮ ಮತ್ತು ಮನೆ ಮದ್ದುಗಳನ್ನು ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಯೋಣ. ಮುಖ್ಯವಾಗಿ ನಿಮ್ಮ ಜೀವನ ಶೈಲಿ ಬದಲಾಗಬೇಕಾಗತ್ತೆ. ಜೀವನ ಶೈಲಿ ಅಂತ ಹೇಳಿದ್ರೆ ನಿಮ್ಮ ಆಹಾರದ ಸಮಯ ಮತ್ತು ನಿದ್ರೆ ಮತ್ತು ಕೆಲಸಕ್ಕೆ ಎಷ್ಟು ಸಮಯವನ್ನು ನೀವು ಕೊಡಬೇಕು ಅನ್ನೋದು. ಈಗ ನಾವು ಸಾಮಾನ್ಯವಾಗಿ ಇಪ್ಪತ್ನಾಲ್ಕು ಗಂಟೆಗಳನ್ನು ಒಂದು ದಿನದಲ್ಲಿ ಕಳೀತಾ ಇದ್ವಿ, ಅದನ್ನು ಒಂದು ದಿನ ಅಂತ ಕೂಡ ಕರಿತೀವಿ. ಈ ಒಂದು ದಿನ ಅಂದರೆ ಇಪ್ಪತ್ನಾಲ್ಕು ಗಂಟೆಗಳನ್ನು ನಾವು ಯಾವ ರೀತಿ ಬಳಸ್ಕೊಳ್ತೀವಿ ಅನ್ನೋದ್ರ ಮೇಲೆ ನಿಮ್ಮ ಬಿ ಪಿಯನ್ನು ಕಂಟ್ರೋಲಿಂಗ್, ಬಿ ಪಿ ಮಾತ್ರ ಅಲ್ಲ, ಇಡೀ ದೇಹದ ಸಮಸ್ಯೆಗಳು ಬರದೇ ಇರೋ ಹಾಗೆ ಕಾಪಾಡ್ಕೊಳ್ಳಿಕ್ಕೆ ಇಪ್ಪತ್ನಾಲ್ಕು ಗಂಟೆನ ನಾವು ಹೇಗೆ ಬಳಸಬೇಕು ಅನ್ನೋದು ಅತಿ ಮುಖ್ಯವಾಗತ್ತೆ.
ಈ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಂಟು ಗಂಟೆಗಳು ನಿಮ್ಮ ವೃತ್ತಿ ಜೀವನಕ್ಕೆ ಅಂತ ನೀವು ಬಳಸ್ಕೊಳ್ಬೇಕು. ಎಂಟು ಗಂಟೆಗಿಂತ ಹೆಚ್ಚಿಗೆ ಕೆಲಸ ಮಾಡಿದ್ರೆ ನಿಮ್ಮ ದೇಹಕ್ಕೆ ಆಯಾಸ ಆಗುತ್ತೆ, ಒತ್ತಡ ಆಗುತ್ತೆ, ಮಾನಸಿಕ ಒತ್ತಡ ಆಗುತ್ತೆ ಮತ್ತು ನಿಶ್ಶಕ್ತಿಗೊಳಗಾಗ್ತಾ ಹೋಗುತ್ತೆ. ಹಾಗಾಗಿ ಎಂಟು ಗಂಟೆಗಳಲ್ಲಿ ನಿಮ್ಮ ವೃತ್ತಿ ಜೀವನದ ಕೆಲಸವನ್ನು ಮುಗಿಸುವಂಥ ಸಮ ಸಮಯವನ್ನು ಇಟ್ಕೊಳ್ಬೇಕು. ಇನ್ನು ಎಂಟು ಗಂಟೆಗಳು ಸರಿಯಾಗಿ ನಿದ್ರೆಗೋಸ್ಕರ ಬಳಸಬೇಕು. ರಾತ್ರಿ ಎಂಟು ಗಂಟೆ ನಿದ್ರೆ ನಿಮ್ಮ ಎಲ್ಲ ಕಾಯಿಲೆಗಳಿಗೂ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಎಂಟು ಗಂಟೆ ನಿದ್ರೆಗೋಸ್ಕರ ಬಳಸಿ. ಅಲ್ಲಿಗೆ ಹದಿನಾರು ಗಂಟೆಗಳು ಕಳೆದಿದೆ. ಇನ್ನು ಎಂಟು ಗಂಟೆಗಳಲ್ಲಿ ನೀವು ನಾಲ್ಕು ಗಂಟೆ ನಿಮ್ಮ ನಿಮಗೋಸ್ಕರ ನೀವು ಬಳಸ್ಕೊಳ್ಬೇಕು. ನಿಮ್ಮ ಆಹಾರದ ಸಮಯ ಸರಿ ಇರಬೇಕು, ಆಹಾರವನ್ನು ಚೆನ್ನಾಗಿ ಜಗಿದು ಸೇವಿಸಬೇಕು ಮತ್ತು ಆಹಾರವನ್ನು ಸೇವಿಸಿದ ನಂತರ ಮೂ ಮಲ ಮತ್ತು ಮೂತ್ರ ವಿಸರ್ಜನೆಗೋಸ್ಕರ ಸಮಯವನ್ನು ಕೂಡ ನೀವು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ಇವೆಲ್ಲ ನಿಮ್ಮ ಸ್ವಂತಕ್ಕೋಸ್ಕರ ನಾಲ್ಕು ಗಂಟೆಗಳನ್ನು ನೀವು ಬಳಸ್ಕೊಂಡ್ರೆ ಇನ್ನು ನಾಲ್ಕು ಗಂಟೆಗಳು ನಿಮ್ಮ ಎಂಟರ್ಟೈನ್ಮೆಂಟ್ ಅಂತ ಹೇಳ್ತೀವಿ. ಅಂದರೆ ದೈನಂದಿನ ಕೆಲಸ ಕಾರ್ಯಗಳಲ್ಲಿ ಆದಂಥ ಸುಸ್ತನ್ನು ಸರಿಪಡಿಸ್ಕೊಳ್ಳಿಕ್ಕೋಸ್ಕರ ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಸಂಸಾರದ ಜೊತೆ ನೀವು ತಗೊಳ್ತಕ್ಕಂಥ ಎಂಟರ್ಟೈನ್ಮೆಂಟ್ ಅಂದರೆ ಒಬ್ರಿಗೊಬ್ರಿಗೆ ನೀವು ಸಮಯವನ್ನು ಕೊಡಬೇಕಾಗತ್ತೆ. ಆ ನಾಲ್ಕು ಗಂಟೆಗಳಲ್ಲಿ ನಿಮ್ಮ ಪರಿವಾರದಲ್ಲಿ ನೀವು ಕಳೀತಾ ಹೋದಾಗ ನಿಮಗೆ ಮಾನಸಿಕ ಮತ್ತು ದೈಹಿಕ ಯಾವುದೇ ಒತ್ತಡ ಇರೋದಿಲ್ಲ. ಹೀಗೆ ಇಪ್ಪತ್ನಾಲ್ಕು ಗಂಟೆಗಳನ್ನು ನೀವು ಸರಿಯಾಗಿ ಬಳಸ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಯಾವುದೇ ಕಾಯಿಲೆಗಳು ಬರೋದಿಲ್ಲ. ಹಾಗೆ ಬಿ ಪಿ ಕೂಡ ಕಂಟ್ರೋಲಿಂಗ್ ಬರುತ್ತೆ. ಜೊತೆಗೆ ಇಲ್ಲಿ ನೀವು ಇನ್ನೊಂದು ಕೆಲಸ ಏನು ಮಾಡಬೇಕಂದ್ರೆ ಆದಷ್ಟು ಜೀರ್ಣ ಆಗೋ ರೀತಿಯಲ್ಲಿ ನಿಮ್ಮ ದೇಹವನ್ನು ಇಟ್ಕೊಳ್ಬೇಕು. ದೇಹ ಹಗುರವಾಗಿರಬೇಕು, ದೇಹ ಶುದ್ಧವಾಗಿರಬೇಕು, ದೇಹದ ತೂಕ ಹೆಚ್ಚಿಗೆ ಇಟ್ಕೊಳ್ಬಾರ್ದು, ಕಡಿಮೆ ಇಟ್ಕೊಳ್ಬಾರ್ದು. ಅಂದರೆ ಅಂಡರ್ ವೇಟ್ ಅಥವಾ ಓವರ್ ವೇಟ್ ಅಂತ ಹೇಳ್ತೀವಿ. ಇದೇ ರೀತಿ ತೂಕಗಳನ್ನು ತಪ್ಪು ತಪ್ಪಾಗಿ ಬಳಸ್ಕೊಳ್ಬಾರ್ದು. ಅಂದರೆ ತೂಕವನ್ನು ಹೆಚ್ಚಳ ಅಥವಾ ಕಡಿಮೆಯನ್ನು ಮಾಡ್ಕೊಳ್ಬಾರ್ದು. ಹಾಗೆ ನಿಮ್ಮ ಪ್ರತಿನಿತ್ಯದ ಆಹಾರದಲ್ಲಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಹುಣಸೆಹಣ್ಣಿನ ಪಾನಕ ನಿಮ್ಮ ಬಿ ಪಿ ಮತ್ತು ಎಸಿಡಿಟಿ, ಸಾಕಷ್ಟು ದೇಹದ ಅಜೀರ್ಣ ಸಮಸ್ಯೆಗಳನ್ನು ನಿಮಗೆ ಸರಿ ಮಾಡ್ಕೊಳ್ತಕ್ಕಂಥ ಔಷಧಿ ಆಗುತ್ತೆ. ಹುಣಸೆಹಣ್ಣಿನ ಪಾನಕವನ್ನು ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ತಾ ಹೋಗಿ. ಹಾಗೆ ಪುದೀನ ಜ್ಯೂಸು, ಈ ಪುದೀನ ಜ್ಯೂಸನ್ನು ನೀವು ಆಹಾರಕ್ಕೆ ಮೊದಲು, ಮಧ್ಯಾಹ್ನ ಅಥವಾ ಬೆಳಗ್ಗೆ ಆಹಾರಕ್ಕೆ ಮೊದಲು ಈ ಪುದೀನ ಜ್ಯೂಸನ್ನು ಸೇವಿಸಿ ನಂತರ ಆಹಾರ ಸೇವನೆ ಮಾಡಿದ್ರು ಕೂಡ ನಿಮಗೆ ಬಿ ಪಿ ಕಂಟ್ರೋಲಿಗೆ ಬರುತ್ತೆ. ಇನ್ನು ಹೊಟ್ಟೆ ಶುದ್ಧತೆಯನ್ನು ಮಾಡ್ಕೊಳ್ಳೋದು ನಾನು ಪ್ರತಿ ಸಲ ಎಪಿಸೋಡ್ಗಳಲ್ಲಿ ತಿಳಿಸ್ತಾ ಇದ್ದೀನಿ. ಹೊಟ್ಟೆ ಶುದ್ಧತೆ ಬಗ್ಗೆ ನಿಮ್ಮ ದೊಡ್ಡ ಕರಳನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ ಕೂಡ ನಿಮಗೆ ಬಿ ಪಿ ಕಂಟ್ರೋಲಿಂಗ್ ಬರುತ್ತೆ. ಇವೆಲ್ಲವನ್ನು ನೀವು ಮನೆಯಲ್ಲಿ ಮಾಡ್ತಾ ವೈದ್ಯರ ಚಿಕಿತ್ಸೆಯನ್ನು ಪಡೀತಾ ನೀವು ಅದನ್ನು ಕಂಟ್ರೋಲಿಗೆ ತಗೊಳ್ಬೇಕೇ ವಿನಃ ಕೇವಲ ಔಷಧಿಯಿಂದ ಅದು ಸಾಧ್ಯ ಇಲ್ಲ. ಇನ್ನು ಕೆಮಿಕಲೈಸ್ಡ್ ಔಷಧಿಗಳಿಂದ ನೀವು ಇದನ್ನು ಬಿ ಪಿ ಕಂಟ್ರೋಲಲ್ಲಿ ಇಟ್ಕೊಳ್ತೀನಿ ಅಂತ ಹೇಳಿದ್ರೆ ಒಂದು ಸಮಸ್ಯೆಗೆ ಹತ್ತು ಸಮಸ್ಯೆಗಳನ್ನು ನೀವೇ ತರಿಸ್ಕೊಂಡಂಗಾಗತ್ತೆ. ಹಾಗಾಗಿ ಆದಷ್ಟು ನಮ್ಮ ದೇಶೀಯ ವೈದ್ಯ ಪದ್ಧತಿ ಅಂದರೆ ಆಯುರ್ವೇದ ಪದ್ಧತಿಗಳನ್ನು ಬಳಸ್ತಾ ನಿಮ್ಮ ಜೀವನ ಶೈಲಿಯನ್ನು ಸರಿಯಾಗಿ ಇಟ್ಕೊಳ್ತಾ ಬಿ ಪಿಯನ್ನು ಕಂಟ್ರೋಲ್ ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಬಿ ಪಿ ಅನ್ನೋದು ಒಂದು ಕಾಯಿಲೆ ಅಲ್ಲ, ಅಥವಾ ಅದು ಹೈ ಬಿ ಪಿ ಆಗಿ ನಮ್ಮ ಜೀವ ತೆಗೆಯುವಂಥ ಸಮಸ್ಯೆ ಕೂಡ ಆಗೋದಿಲ್ಲ. ಇನ್ನು ಈ ಒಂದು ಚಿಕಿತ್ಸೆಯನ್ನು ನೀವು ಪಡೆದುಕೊಳ್ಬೇಕು, ಭೇಟಿ ಆಗಬೇಕು ಅಂತ ಹೇಳಿದ್ರೆ ಯೋಗವನ ಬೆಟ್ಟದ ಶಾಖೆಗಳು ಹೀಗಿವೆ. ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೆ ಹುರುಳಿ ಬೋರ್ಸಂದ್ರ, ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ದೂರವಾಣಿ ಸಂಖ್ಯೆಯನ್ನು ಸಂಖ್ಯೆಗೆ ಕರೆ ಮಾಡಿ ತಮ್ಮ ಮಾಹಿತಿಯನ್ನು ತಿಳಿದು ಭೇಟಿ ಮಾಡ್ಬೋದು. ನಮಸ್ಕಾರ.